ಬಿಟ್ಟಿದ್ದು ಸರಿಯಲ್ಲ.
ನೋಡಿ, ನಾನು ಕೂಡ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಬಯಸಿದ್ದೀನಿ. ನನ್ನ ಪ್ರಕಾರ ಅದು ಹತ್ತು ಟಿ ಎಮ್ ಸಿ ಅದು ಇರಲಿಕ್ಕೆ ಸಾಧ್ಯ ಇಲ್ಲ. ಬಳ್ಳಾರಿ ಒಂದು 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 ಒಂದೂವರೆ ಟಿ ಎಮ್ ಸಿ ಇರಬೇಕು ಅಂತೇಳಿ ನನಗೆ ಇದ್ದಂಥ ಮಾಹಿತಿ. ಆದರೂ ಕೂಡ ನಾನು ಕೂಡ, ಯಾಕಂದ್ರೆ ನಾವು ಕೂಡ ಇಲ್ಲಿ ಮೊನ್ನೆ ತುಬ್ಚಿ ಬಬಲೇಶ್ವರದಲ್ಲಿ ನಾವು ಕುಡಿಲಿಕ್ಕೆ ಪಾಯಿಂಟ್ ಟೂ ಫೈವ್ ನೀರಿಗೆ ನಾವು ಹರಸಾಹಸ ಮಾಡಬೇಕಾಯ್ತು. ಪಾಯಿಂಟ್ ಟೂ ಫೈವ್ ನಮ್ಮ ತುಬ್ಚಿ ಬಬಲೇಶ್ವರ ತಿಕೋಟ ಹೋಬಳಿ ಏನಿದೆಯಲ್ಲ, ಆರ್ ಸಿ ಅವರು ಆದೇಶ ಮಾಡಿದ್ಮೇಲೆ ಆ ಪಾಯಿಂಟ್ ಟೂ ಫೈವ್ ನಾವು ತಗೋಬೇಕಂದ್ರೆ ಅಲ್ಲಿ ರೈತರೆಲ್ಲರೂ ಪ್ರತಿಭಟನೆ ಮಾಡಿದರು. ಇದೆಲ್ಲನೂ ಕೂಡ ನಡೀತಾ ಇದೆ. ಹೀಗಾಗಿ ನಾನು ಕೂಡ ಅದು ಹತ್ತು ಟಿ ಎಮ್ ಸಿ ನನ್ನ ಪ್ರಕಾರ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಂದೂವರೆ ಟಿ ಎಮ್ ಸಿ ಇವತ್ತು ಸಹ ಮಾನವೀಯತೆ ದೃಷ್ಟಿಯಿಂದ ಇವತ್ತು ಕೊಟ್ಟಿರ್ಬೋದು ಅಂತ ನನ್ನ ತಿಳುವಳಿಕೆ ಆಗಿದೆ. ನನಗೆ ಗೊತ್ತಿಲ್ಲ ಅದು ಮಾಹಿತಿ ಇಲ್ಲ, ನಾನು ಅದನ್ನು ಸ್ಪಷ್ಟೀಕರಣ ಮಾಡ್ಕೋತೀನಿ.
ಅಲ್ಲಿ ನಮ್ಮ ಜಿಲ್ಲೆಗೂ ಇದರಿಂದ ತೊಂದರೆ ಆಗುತ್ತೆ.
ನೋಡ್ತೀನಿ ಅದನ್ನ ಏನದು ಹತ್ತು ಟಿ ಎಮ್ ಸಿ ಆಗಿದೆ ನಿಜವಾಗಿಯೂ ಕೂಡ ಅದು ಭಾಳ ದೊಡ್ಡ ಅನ್ಯಾಯ ಆಗುತ್ತೆ. ಹತ್ತು ಟಿ ಎಮ್ ಸಿ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಟಿ ಎಮ್ ಸಿ ಅದರ ಮಾನವೀಯತೆಯಿಂದ ಕೊಡಬೇಕಾಗ್ತದೆ, ನಾವು ಕೊಡುವಂಥದ್ದು ತಗೊಳ್ಳುವಂಥದ್ದು ಆಗ್ತದೆ. ಹೀಗಾಗಿ ಆ ಖಚಿತ ಮಾಹಿತಿಯನ್ನು ಪಡ್ಕೊಂಡ್ಮೇಲೆ ನಾನು ಮಾತಾಡ್ತೇನೆ.
ಸರ್, ಅಧಿಕಾರಿ.